To my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ, ಮನೆಗೆ ಹೋಗ್ತಾ ಇದ್ದೆ. ವಿಹಾನ್ ಸೈಕಲ್ ತುಳಿಬೇಕಂತ ಹೇಳ್ತಿದ್ದಾನೆ. ನೋಡಿ, ಸೈಕಲ್ ತುಳಿತಾ ಇದ್ದಾನೆ. ಏ, ಅಡ್ಡ ಹೋಗ್ಬಾರ್ದು. ಹಾಂ, ಬೇಡ ಬೇಡ, ಇವಾಗ ನೀನು ಸೈಕಲ್ ತುಳಿತಿಲ್ಲ, ತುಳಿದ್ಬಿಟ್ಟು ಬೇಗ ಹೋಗೋಣ ಮನೆಗೆ. ಹುಷಾರ್, ಬ್ರೇಕ್ ಇಡ್ಕಿ, ಬ್ರೇಕ್ ಇಡಿ. ಹಾಂ, ಹಿಂಗೆ ಹಿಂಗೆ ಟರ್ನ್ ಮಾಡ್ಕೊ. ನಡಿ ಹೋಗೋಣ. ಸೈಕಲ್ ತುಳಿಬೇಕಂದಲ್ವಾ? ನೋಡಿ, ಸೈಕಲ್ ತುಳಿಬೇಕಂತ ಹೇಳ್ಬಿಟ್ಟು ಕ್ರಿಕೆಟ್ ನೋಡಿದ ತಕ್ಷಣ ಓಡೋಗ್ತಾ ಇದ್ದಾನೆ ಕ್ರಿಕೆಟ್ ಆಡೋದಕ್ಕೆ. ಬ್ರೇಕ್ ಅದು ಮುಂದೆ, ಓಕೆನಾ? ಹಾಂ ಹಾಂ, ತುಳಿ. ಹಾಂ, ವಿಹಾನ್ ಬೈಲಿ, ಇಲ್ಲಿ ನಿಲ್ಸಿಲ್ಲಿ. ಅಲ್ಲಿ ನೋಡಲ್ಲ, ಸೆಕ್ಯೂರಿಟಿ ಅಂಕಲ್ ಬೈತ್. ಇಡಿಯೋ ಬಾ. ಹಾಂ, ಪಾರ್ಕಿಂಗ್ ಮಾಡಿಬಿಡು ಸಾಕು, ಪಾರ್ಕಿಂಗ್ ಮಾಡು. ಎಲ್ಲಿ ತಲ್ಲೆ ಅಲ್ಲಿ ಪಾರ್ಕಿಂಗ್ ಮಾಡೋಗು. ಅಲ್ಲಿ ಮುಂದೆ ಪಾರ್ಕಿಂಗ್ ಮಾಡಿ, ಎಲ್ಲಿತ್ತು ಅಲ್ಲಿ ಪಾರ್ಕಿಂಗ್ ಮಾಡು. ಈಗ ಯಾರು ಅಲ್ಲಿ ಆಡ್ತಾ ಇಲ್ಲ ಕ್ರಿಕೆಟು, ಅಲ್ಲಿ ಯಾರೂ ಆಡ್ತಾ ಇಲ್ಲ. ಅಲ್ಲಿ ಪಾಪುದು ಪಾಪುದು. ವಿಹಾನ್ ಹೋಗು, ಬಾಲಾಟ ಆಡು. ಅಯ್ಯೋ ಪಾಪ, ಪಾಪಕ್ಕೆ ತಗಲ್ತು. ಅಲ್ಲೆಲ್ಲ ಹೋಗ್ಬಾರ್ದು. ಹಾಕು ವಿಹಾನ್, ನೋಡು ಬಾಲು ವಿಹಾನ್. ಅಯ್ಯೋ, ಕೆಳಗೆ ಟಚ್ ಮಾಡಬಾರ್ದು, ಕೆಳಗೆ ಟಚ್ ಮಾಡಬಾರ್ದು ಬ್ಯಾಟು.
ಸ್ಲೋ ಸ್ಲೋ ಸ್ಲೋ, ಪಾಪಕ್ಕೆ ತಗ್ಲುತ್ತೆ ಬ್ಯಾಟು.